NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಕೃಷ್ಣರಾಜಪೇಟೆ ತಾಲೂಕಿನ ಶೀಳನೆರೆ ಹೋಬಳಿಯ ಮೈಲನಹಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತ ರಮೇಶನ ಅನುಮಾನಾಸ್ಪದ ಸಾವು. ಮೃತ ರೈತನ ಪತ್ನಿ ರತ್ನ ಅವರಿಂದ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲು. ಕೃಷ್ಣರಾಜಪೇಟೆ ತಾಲೂಕಿನ ಮೈಲನಹಳ್ಳಿ ಗ್ರಾಮದ ರೈತ ರಮೇಶ್ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದು, ಆತನ ಸಾವಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿರುವ ಮೃತನ ಪತ್ನಿ ರತ್ನ ತನಗೆ ನ್ಯಾಯ ದೊರಕಿಸಿ ಕೊಡುವಂತೆ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಿಂದ ರತ್ನ ಅವರನ್ನು ಮೈಲನಹಳ್ಳಿ ಗ್ರಾಮದ ರಮೇಶ್ ಅವರಿಗೆ ಕೊಟ್ಟು ವಿವಾಹ ಮಾಡಿಕೊಡಲಾಗಿತ್ತು. ಮದುವೆ ಆದಾಗಿನಿಂದಲೂ ದಂಪತಿಗಳಿಗೆ ತೊಂದರೆ ಕೊಡುತ್ತಿದ್ದ ರಮೇಶನ ತಂದೆ ತಾಯಿಗಳು ಹಾಗೂ ಸಹೋದರರು ನೆಮ್ಮದಿಯಿಂದ ಜೀವನವನ್ನು ನಡೆಸುವುದಕ್ಕೆ ಅವಕಾಶವನ್ನೇ ಮಾಡಿಕೊಟ್ಟಿರಲಿಲ್ಲ. ರಮೇಶ್ ದಂಪತಿಗಳಿಗೆ ಮಕ್ಕಳಿಲ್ಲದಿರುವುದರಿಂದ ದಂಪತಿಗಳನ್ನ ಅತ್ಯಂತ ಕೀಳಾಗಿ ನಡೆಸಿಕೊಳ್ಳುತ್ತಿದ್ದ ರಮೇಶನ ತಂದೆ ತಾಯಿಗಳು ರತ್ನ ಅವರಿಗೆ ವರದಕ್ಷಿಣೆ ಕಿರುಕುಳವನ್ನ ಕೂಡ ನೀಡುತ್ತಾ ಇದ್ರು ಎಂದು ತಿಳಿದು ಬಂದಿದೆ. ರೈತ ರಮೇಶನ ಮೃತದೇಹವನ್ನು ಕೃಷ್ಣರಾಜಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರಕ್ಕೆ ಮರಣೋತ್ತರ ಪರೀಕ್ಷೆಗಾಗಿ ತಂದಿದ್ದರೂ ಕೂಡ ರಮೇಶನ ತಂದೆ ತಾಯಿಗಳಾಗಲಿ ಮೈಲನಹಳ್ಳಿ ಗ್ರಾಮಸ್ಥರಾಗಲಿ ಆಸ್ಪತ್ರೆಗೆ ಬರದಿರುವುದು ಹಲವಾರು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಈ ಬಗ್ಗೆ ಪತ್ರಕರ್ತರೊಂದಿಗೆ ಮಾತನಾಡಿದ ಕತ್ತರಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯ ಪರಮೇಶ್, ಮೃತನ ಪತ್ನಿ ರತ್ನ ಅವರಿಗೆ ಜೀವನ ನಿರ್ವಹಣೆಗೆ ಅನುಕೂಲವನ್ನು ಮಾಡಿಕೊಡಬೇಕು. ರಮೇಶನ ಸಾವಿಗೆ ನಿಜವಾದ ಕಾರಣವನ್ನ ಪತ್ತೆ ಮಾಡೋದರ ಮೂಲಕ ಆತನ ಅನುಮಾನಾಸ್ಪದ ಸಾವಿನ ಪ್ರಕರಣದ ಸತ್ಯಾಂಶವನ್ನ ಬಯಲು ಮಾಡಿ ನ್ಯಾಯ ದೊರಕಿಸಿಕೊಡಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಶಾಸಕ HT ಮಂಜು, ತಾಲೂಕಾ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಮಂಜುಳಾ ಚನ್ನಕೇಶವ, ಗ್ರಾಮ ಪಂಚಾಯತ್ ಸದಸ್ಯೆ ವಿಜಯ, ಮುಖಂಡರಾದ ಮಹೇಶ್, ವಾಸು, ಬೋರೇಗೌಡ, ಅನಿಲ್, ಮಂಜೇಗೌಡ ಸೇರಿದಂತೆ ಹಲವಾರು ಸಾರ್ವಜನಿಕರು ಆಸ್ಪತ್ರೆಗೆ ಭೇಟಿ ನೀಡಿ ಮೃತ ರಮೇಶನ ಪತ್ನಿ ರತ್ನ ಅವರಿಗೆ ಸಾಂತ್ವನ ಹೇಳಿದರು. ರೈತನ ಅನುಮಾನಾಸ್ಪದ ಸಾವಿನ ಪ್ರಕರಣ ದಾಖಲಿಸಿಕೊಂಡಿರುವ ಪಟ್ಟಣ ಪೊಲೀಸ್ ಠಾಣೆಯ ASI Chandrashekhar ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನೇಶ್ ಶವದ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನ ವಾರಸುದಾರರಿಗೆ ಒಪ್ಪಿಸಿದರು. ವರದಿ ಡಾಕ್ಟರ್ KR Neelakantha, Krishnarajpet, Mandya.
ಸಮಾಚಾರ ಇದು ಹೇಳಿ ಇದು.
ಸರ್, ಈಗ ಇದು ಈ ಘಟನೆ ಬಗ್ಗೆ, ಈ ಕತ್ರಘಟ್ಟದಲ್ಲಿ ಹುಡುಗಿ ಕತ್ರಘಟ್ಟದ್ದು, ಕತ್ರಘಟ್ಟದಿಂದ.
ನೋಡಕ್ ಹೋದರು, ನಿಮ್ಮ ಯಜಮಾನರು ತೀರೋಗೋರಿ ಅಂತ ಹೇಳಿ ವಿಚಾರ ತಿಳ್ಕೊಂಡ್ಮೇಲೆ ನಾವು ಗ್ರಾಮಸ್ಥರೆಲ್ಲರೂ ಸಹ ಅಲ್ಲಿಗೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅದು ಮಾಮೂಲಿ ಶವ ಇತ್ತಲ್ಲ, ನೋಡಿಕೊಂಡು ಸುಮ್ಮನೆ ಅದು. ಇನ್ನು ಮುಂದಿನ ಈ ಹುಡುಗಿ ಜೀವನದ ಬಗ್ಗೆ ನಾವು ಏನಪ್ಪ ಮಾಡೋದು ಅಂತೇಳಿ ಗ್ರಾಮದವರೆಲ್ಲ ಕೂತಿ ಈ ಮಹಿಳೆಯರು ಎಲ್ಲರೂ ನಾವೆಲ್ಲ ಸೇರ್ಕೊಂಡು ಮಾತಾಡಿದಂಥ ಸಂದರ್ಭದಲ್ಲಿ ನಾನೇನು ಕೊಡೋದಿಲ್ಲ, ನಾನೇನು ಮಾಡೋದಿಲ್ಲ, ಹುಡುಗಿಗೆ ಏನು ಜೀವನ ಇಲ್ಲ, ಈಗ ಯಾಕೆ ಬಂದಿದ್ದೀ ಅಂತೇಳಿ ಆ ಯಪ್ಪ ಮಾತಾಡಿದ್ರು. ಆ ಹುಡುಗಿಯ ಮಾವ ಮಾತಾಡಿ ಮತ್ತೆ ಅವ್ರ ಅಳಿಮಯ್ಯನೂ ಇದ್ರು, ಅವ್ರಿಗೂ ಎಲ್ಲ ಹೇಳ್ದೋ ಬೇಡಿ, ಏನೋ ಅದು ದಾವ ಇದೆ, ಹುಡುಗಿ ಇಲ್ಲೋ ಅಲ್ಲ ಇರ್ತದೆ, ಏನೋ ಹುಡುಗಿಗೆ ಜೀವನಾಂಶಕ್ಕೆ ಏನಾದರೂ ಒಂದ ಆ ಹುಡುಗಿ ಬದುಕಲಿಕ್ಕೆ ಒಂದ ಜೀವನಾಂಶಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡಿ ಅಂತ ಹೇಳ್ದೋ. ಒಪ್ಪಲಿಲ್ಲ, ಏನು ಮಾಡಿದ್ರು ಕೇಳಲಿಲ್ಲ. ಬೇಕಾದಷ್ಟು ಆ ಗ್ರಾಮದಾಗ ಎಲ್ಲರೂ ಸಹ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಹಳ್ಳಿಯ ಮುಖಂಡರುಗಳು, ಯಾರೋ ಪಾಪಣ್ಣ, ಯಾರೋ ಇನ್ನೊಂದಿಬ್ರು ರಮೇಶ, ಯಾರೋ ಸುಮಾರು ಜನ ಇದ್ರು. ಎಲ್ಲರೂ ಯಾರು ಮಾತು ಹೇಳಿದ್ರು ಆ ವಯ್ಯ ಒಪ್ಪಲಿಲ್ಲ. ನಾನು ನೀವು ಕೇಸ್ನೇ ಹಾಕಿ ಹಾಗೆ ಹೀಗೆ ಅಂತೇಳಿ ಸುಮ್ಮನೆ ಇದು ಮಾಡ್ತು. ನಾವು ಇದ್ಕಿದ್ದಂಗೆ ಜ್ವರ ಬಂದಿದೆಯಲ್ಲ, ಏನು ಮಾಡೋದು, ಬೆಳಿಗ್ಗೆಗೆ ತೀರೋಗ್ಬಿಟ್ಟಲ್ಲ ಅಂದ್ಬಿಟ್ಟು ಸ್ವಲ್ಪ ನಮಗೂ ಅನುಮಾನ ಅಂತಕ್ಕಂಥದ್ದಿತ್ತು. ಆ ಒಂದು ಅವರು ನಮ್ಗೆ ಸರಿಯಾದ ರೀತಿ ಸಹಕಾರವನ್ನು ಕೊಡದೇ ಇರೋ ಕಾರಣ.